ರಸಗುಲ್ಲ ತಿನ್ನೋಣ.
Rasgulla.
Rasgulla.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆಯಿಂದ. ಇವತ್ತು ಬೆಳಗಿನ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಉದ್ದಿನ ದೋಸೆ ನಮ್ಮ ಮನೇಲಿ ಒಬ್ಬೊಬ್ಬರಿಗೆ ತಿಂಡಿ ಮಾಡಿಕೊಡ್ತಾ ಇದ್ದೀನಿ. ಪ್ರಾಗ್ಯಂಗ್ ಕೂಡ ಇವತ್ತು ಸ್ಕೂಲ್ ರಜಾ ಉಂಟು, ಹಾಗಾಗಿ ಅವಳಿಗೆ ಹಾಗೆ ಹಸ್ಬೆಂಡಿಗೆ ದೋಸೆ ಮಾಡ್ತಾ ಇದ್ದೀನಿ. ಹಾಗೆ ದೋಸೆ ಹಾಕಿ ಕೊಡ್ತಾ ಇದ್ದೀನಿ ಚಟ್ನಿ ಜೊತೆ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗಿನ ಪೂಜೆ ಕೂಡ ಆಯಿತು ನಂದು. ವ್ಲಾಗನ್ನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಪ್ರಾಗ್ಯಂಗೆ ಇವತ್ತು ಸ್ಕೂಲ್ ರಜಾ. ಏನಕ್ಕೆ ಪ್ರಾಗ್ಯ ಸ್ಕೂಲ್ ರಜಾ ಇವತ್ತು ನಿಂಗೆ? ಏನಕ್ಕೆ ರಜಾ ಸ್ಕೂಲಿಗೆ? ಏನಕ್ಕೆ ರಜಾ ಸ್ಕೂಲಿಗೆ?
ಆ
ಆ ಸತ್ನಾರಾಯಣ ಕತೆ. ಪ್ರಾಗ್ಯಂಗೆ ಅಂತಕ್ಕೆ ರಜಾ ಕೊಟ್ಟಿದ್ರೆ ಸ್ಕೂಲಿಗೆ ಸತ್ನಾರಾಯಣ ಕತೆ ಅಂತ. ಯಾರ ಮನೇಲಿ? ಸ್ಕೂಲಲ್ಲ? ಸ್ಕೂಲಲ್ಲಿ ಸತ್ನಾರಾಯಣ ಕತೆನಾ?
ಫನ್ನಿ ಬಿಡಾಡಿ
ಫನ್ನಿ ವಿಡಿಯೋ ಮಾಡಿದ್ದ. ಪ್ರಾಗ್ಯಂಗೆ ಸ್ಕೂಲಿಗೆ ರಜಾ ಅಂತೆ, ಯಾಕಂದ್ರೆ ಇವಾಗ ಸತ್ಯನಾರಾಯಣ ಕತೆ ಅಂತೆ ಸ್ಕೂಲಲ್ಲಿ. ಹೌದು, ನಿಮ್ಗೆ ಹೇಳಿಲ್ವಾ ಸತ್ಯನಾರಾಯಣ ಕತೆಗೆ? ಹೇಳಿಲ್ವಾ?
ನಾಳೆಲ್ಲ ಬರೋದಿಲ್ಲ, ನಾಳೆ ಅದಕ್ಕೆ.
ಆ ನಾಳೆ ಹೋಗಿ ಪ್ರಸಾದ ತಿನ್ನೋದಾ? ಆ ಹೌದಾ?
ಹ್ಮ್
ಬರೀ ಡೋಂಗಿ. ಅವಳಿಗೆ ಯಾಕೆ ರಜಾ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಯಾಕೆ ರಜಾ ಕೊಟ್ಟಿದ್ದಾರೆ ಸ್ಕೂಲಿಗೆ?
ಇಲ್ಲ ನೋಡಿ
ನೋಡಿ, ಇದೇ ಮಮ್ಮಿ ಓದಿಸ್ತಾ ಇದ್ರೆ ಓದ್ತಾಳೆ, ಇಲ್ಲ ಅಂದ್ರೆ ನೋಡಿ ಇದೇ ತರ ಡ್ರಾಯಿಂಗ್ ಮಾಡುದು, ಕಲರಿಂಗ್ ಮಾಡುದು, ಗೋಡೆ ಗಂಟಿಸುದು ಅಲ್ವಾ? ನನ್ ಕೂದ್ಲೆಲ್ಲ ಎಂತ ಮಾಡಿದ ನೀನು? ಈಗ ಸತ್ಯನಾರಾಯಣ ಕತೆ ಅಂದ್ಲು, ಈಗ ಕಟೀಲ ದುರ್ಗಾಂಬೇಶ್ವರಿ ಪೂಜೆ ಅಂತಾಳೆ, ಏನೇನೋ ಅಂತಾಳೆ. ಇವತ್ತು ನಮ್ಮ ಮನೇಲಿ ಹಾಗಲಕಾಯಿ ಗೊಜ್ಜು ಹಾಗೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ ಮಾತ್ರ. ನಾನು ಮಾಡಿದ ರೀತಿಯಲ್ಲಿ ಮಾಡಿ ಒಳ್ಳೆ ಆಗ್ತದೆ.
ಮಾಡಿ ಚೆನ್ನಾಗೇ ಆಗಲ್ಲ, ಹಾಗಲಕಾಯಿ
ಪ್ರಾಗ್ಯಂಗೆ ಇಷ್ಟ ಆಗಲ್ಲ ಹಾಗಲಕಾಯಿ ಅಂದ್ರೆ, ತಿನ್ನೋದಿಲ್ಲ ಅವಳು. ಹಾಗೆ ಈಗ ಊಟ ಮಾಡಬೇಕು.
ಚೆನ್ನಾಗೇ ಎಲ್ಲ ಹೊಡಿತಾ ಇರ್ತದೆ, ಅಡೆ ಚಂದನೇ ಇರಲ್ಲ. ಇಲ್ಲ ನೋಡಿ ನನ್ನ ಡ್ರಾಯಿಂಗ್ ನೋಡಿ, ಇಲ್ಲಿ ಒಂದು ಇಲ್ಲಿ ಎಲ್ಲ ರೂಟ್ಸ್ ಮತ್ತೆ ಸ್ಟೆಮ್, ಲೀಫ್, ಫ್ಲವರ್.
ಅಪ್ಪ, ನಾನು ಬಿದ್ದೆ ಬಾಬು,
ಅದು ಹೇಳಿದಕ್ಕೆ ನಂಗೆ ಸ್ಕೂಲ್ ಸ್ಟಾರ್ ಕಟ್ರು.
ನಾನು ಬಿದ್ದೋಗ್ತೀನಿ. ಪಂಪನ್ ಕಟ್ಟಕ್ಕೆ ಹೋಗೋದಿತ್ತು, ಸ್ಯಾರಿ ಕುಚ್ಚಾಕ್ಲಿಕ್ಕೆ ನೂಲೆಲ್ಲ ಬೇಕಿತ್ತು, ತಕೊಂಡ್ ಬರುವ ಅಂತ. ಜಾಸ್ತಿ ಅಂತ ಕೆಲಸ ಇಲ್ಲ, ಅಷ್ಟೇನೆ ಹೋಗುವ ಅಂತ ಇದ್ದೇನೆ. ಆದ್ರೆ ಪ್ರಾಗ್ಯಂಗೆ ನೆಕ್ಸ್ಟ್ ಥರ್ಸ್ಡೇಯಿಂದ ಎಕ್ಸಾಮ್, ಸೆಕೆಂಡ್ ಟೆಸ್ಟ್.
ಹಾಗಾಗಿ ಸ್ವಲ್ಪ ರಜೆ ಉಂಟಲ್ಲ, ಹಾಗಾಗಿ ಓದಿಸ್ತಾ ಇದ್ದೀನಿ. ಇವತ್ತು ಪ್ರಾಗ್ಯ ಸ್ಕೂಲಲ್ಲಿ ಏನೋ ಪ್ರತಿಭಾ ಕಾರಂಜಿ ಉಂಟಂತೆ, ಹಾಗಾಗಿ ರಜೆ ಕೊಟ್ಟಿದ್ದಾರೆ. ಪ್ರಾಗ್ಯ ಹೇಳೋದು ಸತ್ಯಣ್ಣ ಕತೆ ಉಂಟಂತ ಹೇಳಿ. ಅವಳಿಗೆ ಯಾಕೆ ರಜೆ ಕೊಟ್ಟಿದ್ದಾರೆ ಅಂತಲೇ ಗೊತ್ತಿಲ್ಲ. ಸತ್ಯಣ್ಣ ಕತೆ ಇದೆ ಅಂತೆ. ಸತ್ಯಣ್ಣ ಕತೆ ಹೇಳಿದೆ, ಪ್ರಾಗ್ಯಂಗೆ ಹೇಳಲಿಲ್ಲ. ಪ್ರಾಗ್ಯ ಇಲ್ಲೇ ಇದ್ದಾಳೆ ಅಲ್ವಾ? ಬರೀ ಡೋಂಗಿ ಬಿಡುದು ಪ್ರಾಗ್ಯ, ಗೊತ್ತಾಯ್ತಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ತಾಳೆ ಪ್ರಾಗ್ಯ ಅಂತ. ಡೋಂಗಿ ಪ್ರಾಗ್ಯ, ಹೌದನಾ?
ಇದು ನನಗೆ ಗೊತ್ತೇ ಇದೆ.
ಏನು ಗೊತ್ತಿದೆ?
ಗೊತ್ತಿಲ್ಲ.
ಇವತ್ತು ಬೆಳಗ್ಗೆಯಿಂದ ನಾನು ಪೂಜೆ ಅದು ಇದು ಅಂತ ಬ್ಯುಸಿ ಇದ್ದೆಲ್ಲ, ಹಾಗಾಗಿ ಬರೀ ಪೇಂಟಿಂಗ್ ಮಾಡೋದು ಅದರಲ್ಲೇ ಬ್ಯುಸಿ ಆಗಿ ಸ್ವಲ್ಪ ಓದಿಸಿದೆ ಅಷ್ಟೇ. ಈಗ ಊಟ ಮಾಡಿಕೊಂಡು ಮತ್ತೆ ಸ್ವಲ್ಪ ಓದಿಸ್ಬೇಕು, ಸ್ವಲ್ಪ ಎಕ್ಸಾಮ್ ಒಳಗೆ ಅವಳನ್ನು ಪ್ರಿಪೇರ್ ಮಾಡಬೇಕು. ಹಾಗೆ ನಾನು ಇವಾಗ ಊಟ ಎಲ್ಲ ಮಾಡಿ ಬರ್ತೀನಿ ಮತ್ತೆ ವಿಡಿಯೋನ.
ಹಾಗೆ ಇವತ್ತು ನಮ್ಮನೇಲಿ ಹಾಗಲಕಾಯಿ ಗೊಜ್ಜು ಮಾಡೋಣ ಅಂಥೇಳಿ ಮಧ್ಯಾಹ್ನ ಊಟಕ್ಕೆ ಹಾಗಲಕಾಯಿನೆಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಒಣಮೆಣಸು ಹಾಗೆ ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲವನ್ನು ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಗೆ ಸ್ವಲ್ಪ ಮೆಂತ್ಯ ಹಾಗೆ ಸ್ವಲ್ಪ ಉದ್ದಿನಬೇಳೆ ಹಾಗೆ ಸ್ವಲ್ಪ ತೊಗರಿಬೇಳೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಲಾಸ್ಟಲ್ಲಿ ಹಾಕಿದ್ದೀನಿ. ಇವಾಗ ಚಿಕ್ಕ ಚಿಕ್ಕದಾಗಿ ನಾವು ಹಾಗಲಕಾಯಿನ ಚೆನ್ನಾಗಿ ಕಟ್ ಮಾಡಬೇಕು, ತುಂಬ ದೊಡ್ಡದಾಗಿ ಕಟ್ ಮಾಡಬಾರ್ದು. ಇವಾಗ ನೋಡಿ ಎಲ್ಲವನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಗಡಿಯಷ್ಟು ತೆಂಗಿನಕಾಯಿನ ಹಾಕಿದ್ದೀನಿ. ಆಮೇಲೆ ಹುಳಿ ಹುಳಿ ನೀವು ಎಷ್ಟು ಸ್ವಲ್ಪ ನೋಡ್ಕೊಂಡು ಜಾಸ್ತಿನೇ ಹಾಕಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಇವಾಗ. ಹಾಗೆ ಮಸಾಲ ನೋಡಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ, ತುಂಬ ಏನು ನುಣ್ಣಗಾಗಬೇಕಂತ ಏನಿಲ್ಲ. ಹಾಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಒಂದು ಅರ್ಧ ಈರುಳ್ಳಿ ನಾನು ಸಾಂಬಾರಿಗೆ ಹಾಕಿದ್ದೀನಿ ರುಬ್ಬಲಿಕ್ಕೆ. ಈಗ ಅರ್ಧ ಈರುಳ್ಳಿಯನ್ನು ಫ್ರೈ ಮಾಡೋಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಇವಾಗ ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿ ಏನಿದೆ ಅದನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಾಗಲಕಾಯಿ ಗೊಜ್ಜು ತುಂಬಾ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೂಡ ಆಗುತ್ತೆ. ಈ ಹಾಗಲಕಾಯಿ ಗೊಜ್ಜು ಮಾಡುವಾಗ ನನ್ನ ಅಮ್ಮನ ನೆನಪಾಯಿತು. ಹಾಗೇ ಇದಕ್ಕೆ ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕಾಯ್ತಾ, ಎಷ್ಟು ಚೆನ್ನಾಗಿ ಬೇಯ್ತದೋ ಅಷ್ಟು ಚೆನ್ನಾಗಿ ಗೊಜ್ಜು ರೆಡಿ ಆಗುತ್ತೆ. ಇವಾಗ ಮುಚ್ಚಿಬಿಟ್ಟು ಬೇಯಿಸೋಣ. ಇವಾಗ ಸ್ವಲ್ಪ ಬಿಸಿ ನೀರು ಬಿಸಿಯಾಗಿ ಒಂಚೂರು ಕುದಿ ಬರೋ ಹಾಗ ಆದಾಗ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಬೇಯಿಸ್ಕೊಂಡ್ರಾಯ್ತು.
ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಚೆನ್ನಾಗಿ ಬೆಂದು ಬಂದಿದೆ, ಒಂದು ಮುಕ್ಕಾಲು ಅಂಶ ಆಗಿದೆ. ಇವಾಗ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಆದರೆ ಬೆಲ್ಲ, ಹುಳಿ, ಖಾರ ಎಲ್ಲ ಚೆನ್ನಾಗಿ ಬಂದ್ರೇ ಗೊಜ್ಜು ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇವಾಗ ಇವಾಗ ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿಬೇಕಾಯ್ತಾ. ಇವಾಗ ಮಿಕ್ಸಿ ಜಾರ್ ತೊಳ್ಕೊಂಡಿರೋ ನೀರು ಕೂಡ ಹಾಕ್ತೀನಿ, ಹಾಗೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಈ ಹದದಲ್ಲಿ ಇದೆ. ಇವಾಗ ನೋಡಿಕೊಂಡು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಬೇಕು, ಇನ್ನೂ ಚೆನ್ನಾಗಿ ಕುದ್ದು ಕುದ್ದು ಬತ್ತಿ ಹೋಗುತ್ತೆ ಅಂತ ಅಷ್ಟು ಆಗಬೇಕು. ಇವಾಗ ನೋಡೋಣ. ಈಗ ನೋಡಿ ಎಷ್ಟು ಕುದ್ದು ಕುದ್ದು ಎಷ್ಟು ಕಮ್ಮಿ ಆಗಿದೆ ನೋಡಿ, ಈ ಥರ ಆಗಬೇಕು. ಇವಾಗ ನಮ್ಮದು ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಗುತ್ತಂದರೆ ಸೈಡಿಗೆ ಇದ್ಬಿಟ್ರೆ ಅನ್ನ ಹಾಗೆ ಹೋಗ್ತಾ ಇರುತ್ತೆ ಬಾಯಿಗೆ. ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಹಾಗೆ ಸಂಜೆ ದೇವರಿಗೆ ದೀಪ ಇಟ್ಟಿದ್ದೆ. ಪ್ರಾಗ್ಯ ಹೊರಗಡೆ ಆಟ ಆಡ್ತಿದ್ಲು, ಆದರೂ ನಾನು ಅವಳನ್ನು ಕರಿತೀನಿ. ಯಾಕಂದರೆ ದೀಪ ಇಟ್ಟಾಗ ಅವಳು ಬಂದು ದೇವ್ರಿಗೆ ಕೈ ಮುಗಿಬೇಕು. ನಮ್ಮ ಸಂಸ್ಕಾರ ಸಂಪ್ರದಾಯ ಏನೇ ಇರಲಿ ಮಕ್ಕಳಿಗೆ ನೆನಪು ಹೋಗಬಾರ್ದು. ಹಾಗಾಗಿ ನಾನು ಅವಳನ್ನು ಕರೆದು ದೇವರಿಗೆ ಕೈ ಮುಗಿಲಿಕ್ಕೆ ಹೇಳ್ತೀನಿ ನಾನು ಅವಳಿಗೆ. ಈಗ ನೋಡಿ ಕುಂಕುಮ ಹಚ್ಕೊಂಡು ಹೆಂಗಾಗಿದೆ ಅಂತ ನೋಡೋಕೆ ಕನ್ನಡ ಮುಂದೆ ಹೋಗ್ತಾಳೆ. ಅಲ್ಲಿ ಡ್ಯಾನ್ಸ್ ಶುರು ಆಯಿತು, ಭರತನಾಟ್ಯ ಅಂತೆ. ಭರತನಾಟ್ಯ ಭಾರಿ ಇಷ್ಟ ಉಂಟು ಅವಳಿಗೆ, ಡ್ಯಾನ್ಸ್ ಎಲ್ಲ ಅಂದರೆ ತುಂಬ ಇಷ್ಟ. ಬಟ್ ಅವಳನ್ನ ನನಗೆ ಡ್ಯಾನ್ಸ್ ಕ್ಲಾಸಿಗೆ ಹಾಕೋಕ್ಕಾಗಲಿಲ್ಲ. ನೋಡಬೇಕು ಈ ಸಲ ಫಸ್ಟ್ ಸ್ಟ್ಯಾಂಡರ್ಡ್ ಒಂದು ಮುಗಿಲಿ ಅವಳನ್ನ, ಆಮೇಲೆ ಒಂದು ಭರತನಾಟ್ಯಕ್ಕೆ ಯಾವುದಾದ್ರೂ ಒಂದು ಡ್ಯಾನ್ಸಿಗೆ ಹಾಕಬೇಕು. ಇಂಟ್ರೆಸ್ಟ್ ಉಂಟು ಅವಳಿಗೆ ತುಂಬ ಡ್ಯಾನ್ಸಲ್ಲಿ, ಹಾಕಬೇಕಂತ ಇದ್ದೀನಿ. ನೋಡಿ ವೇಷ ಮಾಡ್ತಾ ಇದ್ದಾಳೆ ಹೀಗೆ ಭರತನಾಟ್ಯ ಮಾಡೋದಂತೆ. ಮಕ್ಕಳಿದ್ರೆ ಮನೆಯಲ್ಲಿ ಬೇಜಾರಾಗೋದೇ ಇಲ್ಲ. ನೋಡಿ ಹೊರಗಡೆ ಹೋಗಿನೂ ಮತ್ತೆ ಕುಣಿತಾಳೆ ನೋಡಿ.
ಮಧ್ಯಾಹ್ನ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ, ಇವಾಗ ಈವ್ನಿಂಗ್ ಇಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ನಾನು ಮಶ್ರೂಮ್ ಅನ್ನು ಸ್ವಲ್ಪ ಗ್ರೇವಿ ತರ ಮಾಡುವ ಅಂತ, ಒಂದೇ ಪ್ಯಾಕ್ ಮಶ್ರೂಮ್ ಇರೋದು. ಸೊ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿದ್ದೀನಿ. ಆದ್ರೆ ಇವತ್ತು ನಾನು ಫ್ರೈ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ನಂಗೆ ಟೈಮ್ ಇಲ್ಲ. ಆ ಯಾಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಅವಳಿಗೆ ಸ್ವಲ್ಪ ಓದಿಸ್ಕೊಳ್ಬೇಕು, ಹಾಗಾಗಿ ಬೇಗ ಬೇಗ ಮಾಡ್ತೀನಿ. ಮಧ್ಯಾಹ್ನ ಮಾಡಿರೋ ಹಾಗಲಕಾಯಿ ಗೊಜ್ಜು ಕೂಡ ಉಂಟು. ಹಾಗೆ ಒಂದು ಮಶ್ರೂಮ್ ನಾಳೆ ಇಟ್ಟರೆ ಹಾಳಾಗುತ್ತಲ್ವ, ಮತ್ತೆ ಹಸ್ಬೆಂಡ್ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ಮಾಡ್ತಾ ಇದ್ದೀನಿ. ಹಾಗೆ ಮೇಲಿಂದ ಮೇಲೆ ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಮೊನ್ನೆ ತೋರಿಸಿದ್ದೀನಿ ನಾನು ಆಲ್ರೆಡಿ ಅಂತ ಅನ್ಕೊಂಡಿದ್ದೆ. ಬಟ್ ಎಂತ ಆಯ್ತು ಅಂದ್ರೆ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಯ್ತು. ಮತ್ತೆ ಇನ್ಯಾರು ಹೋಗಿ ಬರ್ತಾರೆ, ಉದಾಸೀನ ಆಯ್ತು ನನ್ಗೆ. ಇನ್ನು ನಾಳೆ ಅಂತೂ ಹೋಗ್ಲೇಬೇಕು. ಹಾಗೆ ನಾಳೆ ಪ್ರಾಗ್ಯ ಬಂದ್ಮೇಲೆ ಹೋಗುವ ಅಂತ ಅವಳು ಹೇಳ್ತಾಳೆ. ನಡ್ಕೊಂಡು ಹೋಗು ಅಂದ್ರೆ ಇಲ್ಲಿಂದ ಬಸ್ಸಿಗೆ ಹೋಗ್ತೀವಿ, ಅಲ್ಲಿ ಸ್ವಲ್ಪ ಶಾಪ್ ಎಲ್ಲ ಹುಡುಕಿ ತಗೊಂಡ್ ಬರ್ಬೇಕಲ್ಲ, ಅವಳಿಗೆ ನಡಿಲಿಕ್ಕೆ ಆಗುದಿಲ್ಲ, ನಂಗೆ ಸುಸ್ತಾಗ್ತದೆ ಅಂತ ಹೇಳ್ತಾಳೆ. ಅದಕ್ಕೆ ನಾನು ಹೇಳಿದೆ, ನೀ ಬರೋದ್ ಬೇಡ, ನಾನು ಹೋಗಿ ತಗೊಂಡ್ ಬರ್ತೀನಿ, ಇಲ್ಲೇ ಇರು ನೀನ್ ಅಂತ ಹೇಳಿದೀನಿ.
ಆದ್ರೆ ಅವಳಿಗೆ ಇರಕ್ಕೂ ಮನ್ಸಿಲ್ಲ, ಬರಕ್ಕೂ ಇಷ್ಟ ಇಲ್ಲ, ಹಂಗಾಗಿದೆ. ಅದಕ್ಕೆ ನಾಳೆ ಅಂತೂ ಹೋಗ್ಲೇಬೇಕು, ಅವಳು ಬರ್ಲಿ ಬರ್ದೇ ಇರ್ಲಿ, ನಾನಂತೂ ಹೋಗ್ಲೇಬೇಕು. ಇವಾಗಂತೂ ನಂಗೆ ಒಬ್ಳೆ ಎಲ್ಲಿಗೆ ಹೋಗುದಂದ್ರೆ ಒಂಥರ ಹಿಂಸೆ ಆಗುತ್ತೆ. ಯಾವಾಗ್ಲೂ ನನ್ ಜೊತೆ ಪ್ರಾಗ್ಯ ಇದ್ದೇ ಇರ್ತಾಳೆ. ಎಲ್ಲಿ ಹೋಗುದಾದ್ರೂ ಅವಳನ್ನ ಕರ್ಕೊಂಡು ಹೋದ್ರೆ ನಂಗೊಂದ್ ಸಮಾಧಾನ, ಓ ನನ್ ಜೊತೆ ಒಬ್ರು ಇದ್ದಾರೆ ಅಂತ ಹೇಳಿ. ಒಬ್ಳೆ ಹೋಗುದಂದ್ರೆ ನಂಗೆ ಒಂಥರ ಅಭ್ಯಾಸನೇ ಇಲ್ಲ ಅನ್ನಂಗಾಗಿದೆ. ಆ, ನೋಡುವ ನಾಳೆ ಎಂತ ಆಗ್ತದೆ, ಹೋದ್ರೆ ಎಲ್ಲಿ ಹೋಗ್ತೀನಿ ಏನು ಅಂತ ನಿಮ್ ಜೊತೆನೂ ಶೇರ್ ಮಾಡ್ತೀನಿ, ಓಕೆನಾ? ಫಸ್ಟ್ ನಾನು ಪಟಾಫಟ್ ಅಂತ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ತೀನಿ.
ಹಾಗೆ ಮಶ್ರೂಮ್ ಮಸಾಲ ಮಾಡೋಕ್ಕೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಮಸಾಲಾನ ರುಬ್ಕೊಂಡಿಲ್ಲಲ್ಲ, ಹಾಗೆ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ನೀರೇನು ಆ್ಯಡ್ ಮಾಡಿಲ್ಲ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಇವಾಗ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಮತ್ತು ಜೀರಿಗೆ ಪುಡಿ ಇದನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಗರಂ ಮಸಾಲ ಕೂಡ ಹಾಕ್ಕೋಬೋದು. ಹಾಗೆ ಚಿಲ್ಲಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಒಂದು ಎರಡು ಹಸಿಮೆಣಸು ಹಾಕಿರೋದ್ರಿಂದ ಚಿಲ್ಲಿ ಪೌಡರು ಸ್ವಲ್ಪ ನೋಡ್ಕೊಂಡು ಹಾಕಿ, ತುಂಬ ಹಾಕಿದರೆ ತುಂಬ ಖಾರ ಆದರೆ ಚೆನ್ನಾಗಾಗಲ್ಲ, ಹಾಗಾಗಿ ನೋಡ್ಕೊಂಡು ಹಾಕಿ. ಹಾಗೆ ಸ್ವಲ್ಪ ನೀರು, ಹಾಗೆ ಮಶ್ರೂಮ್ ಮತ್ತು ನಾನು ಕ್ಯಾಪ್ಸಿಕಮ್ ಒಂದು ಎರಡಿತ್ತು ಅದನ್ನು ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮಶ್ರೂಮ್ ಮತ್ತು ಕ್ಯಾಪ್ಸಿಕಮ್ ಟೇಸ್ಟ್. ನನಗಂತೂ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ. ಇವಾಗ ನೋಡಿ, ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನಾನು. ಸಕ್ಕರೆ ಹಾಕಿದಾಗ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪನೇ ಸ್ವಲ್ಪ ಹಾಕಿದರೆ ಸಾಕು. ಇವಾಗ ಫೈನಲಾಗಿ ನಮ್ಮದು capsicum and mushroom gravy ready ಆಯಿತು. ಒಮ್ಮೆ ಟ್ರೈ ಮಾಡಿ ನೀವು ಮನೆಯಲ್ಲಿ.
ಓಕೆ, ಮಶ್ರೂಮ್ ಗ್ರೇವಿ ರೆಡಿ ಆಯ್ತು. ತುಂಬಾ ಚೆನ್ನಾಗಾಗುತ್ತೆ ದೋಸೆಗೆ ಮತ್ತೆ ಚಪಾತಿಗೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ಎಂತ ಅಂದ್ರೆ ಇದ್ರ ಮೇಲೆ ಕಸೂರಿ ಮೇಥಿ ಅಥವಾ ಕೊತ್ತಂಬರಿ ಸೊಪ್ಪು ಇದ್ರೆ ನೀವು ಹಾಕ್ಬೋದು, ಇನ್ನು ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನಾನು ಇದ್ದಿದ್ರಲ್ಲಿ ಮಾಡಿದೀನಿ, ಇದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಕಸೂರಿ ಮೇಥಿನೇ ಬೇಕು ಅಥವಾ ಕೊತ್ತಂಬರಿ ಸೊಪ್ಪೆ ಬೇಕು ಅಂತ ಏನಿಲ್ಲ. ಆ ಇಲ್ಲಾಂದ್ರೆ ನೀವು ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕ್ಬೋದು. ನಾನು ಚಕ್ಕೆ ಲವಂಗ ಎಲ್ಲ ಇದು ಮಿಕ್ಸಿ ಮಾಡಿ ಹಾಕಿದ್ದೀನಿ, ನೀವು ಬೇಕಾದ್ರೆ ಪೌಡರ್ ಕೂಡ ಹಾಕೋಬಹುದು. ತುಂಬಾ ಚೆನ್ನಾಗಾಗುತ್ತೆ ನೋಡಿ, ಪಿಕ್ಕಾಗಿ ಬಂದಿದೆ. ಆ ನಾನಿವಾಗ ದೋಸೆ ಮಾಡ್ಕೊಳ್ಳೋದು, ಬೆಳಿಗ್ಗೆ ಮಾಡಿ ದೋಸೆ ಹಿಟ್ಟುಂಟು. ಹಾಗೆ ಪ್ರಾಗ್ಯಂಗೆ ಹಾಫ್ ಬಾಯ್ಲ್ ಬೇಕಂತೆ. ಇವತ್ತು ಶುಕ್ರವಾರ, ಆಕ್ಚುಲಿ ನಾನ್ ತಿನ್ನುದಿಲ್ಲ, ಮನೆಯಲ್ಲಿ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಆದ್ರೆ ನನ್ನ ಹಸ್ಬೆಂಡ್ ಮತ್ತೆ ಪ್ರಾಗ್ಯ ಇಬ್ರು ತಿಂತಾರೆ. ಅವ್ರಿಗೆ ಶುಕ್ರವಾರ ಅಂತಿಲ್ಲ, ಯಾವ ವಾರನೂ ಇಲ್ಲ. ಆ ವೆಜ್ ಆದ್ರೂ ಒಂದು ಮೊಟ್ಟೆ ಆದ್ರೂ ಇರ್ಬೇಕು ನಮ್ಮ ಮನೆಯಲ್ಲಿ, ಅದೊಂದು. ಆ ಹಾಗೆ ಇನ್ನು ಊಟ ಮಾಡೋದು, ಹಸ್ಬೆಂಡ್ ಬಂದಿಲ್ಲ, ಅವ್ರು ಬಂದ್ಮೇಲೆ ಊಟ ಮಾಡೋದು. ಹಾಗೆ ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಅಲ್ಲಿ ನಿಮ್ಗೆ ಸಿಗ್ತೀನಿ. ಪ್ರಾಗ್ಯನ್ ಸ್ಕೂಲಲ್ಲಿ ಇವತ್ತು ಸತ್ಯನಾರಾಯಣ ಕತೆ ಮುಗೀತಂತಲ್ಲ, ನಾಳೆ ಉಂಟಪ್ಪು ಸ್ಕೂಲಲ್ಲಿ ಇಲ್ವಾ? ನಾಳೆ ಸ್ಕೂಲಿಗೆ ಹೋಗ್ಬೇಕಾ?
ನಾನು ಸ್ವಲ್ಪ ಸತ್ತನ್ ಕಟ್ಟೆ ಮಾಡ್ತಾರೆ.
<laughs> ನಾಳೆ ಸ್ವಲ್ಪ ಮಾಡ್ತಾರಾ?
ಓಕೆ, ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಅಲ್ಲಿ ನಿಮ್ಗೆ ಸಿಗ್ತೀನಿ.
Counting down the rainbow.
ಅಲ್ಲಿವರೆಗೂ ನೀನ್ ಹೇಳು.
ಅಲ್ಲಿಟ್ಟಿಗೆ ಬಾಯ್ ಬಾಯ್.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ.
ಮತ್ತೆ ನೆಕ್ಸ್ಟ್ ಬಾಕ್ಸಲ್ಲಿ ಸರಸ್ ರಸಗುಲ್ಲ ತಿನ್ನೋಣ.
Rasgulla.
Rasgulla
Okay, bye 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 madam.
Rasgulla.
Rasgulla rasgulla. ಓ, rasgulla ತಿಂತ ಇದ್ದೆ. ರಸಗುಲ್ಲ ಬಾಕ್ಸ್ ಅಲ್ಲಿ ಬಾದಾಮಿ ಇದೆ. <laughs> ಬರೀ ಸುಳ್ಳು ಹೇಳೋದು ಪ್ರಾಗ್ಯ. ಓಕೆ, ಬಾಯ್ ಮೇಡಮ್.
ಬಾಯ್ ಬಾಯ್. ರಸಗುಲ್ಲ ಬೇಕಾ?
<laughs>